ಶಕ್ತಿ ಬೇಕಾಗುತ್ತದೆ. ಅದನ್ನೆಲ್ಲ ನಾವು ಅನುಸರಿಸಬೇಕಾದ್ರೆ ಜೀವನದಲ್ಲಿ ಮನಃಶಕ್ತಿ ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ಹೊರಡಿರ್ತೀವಿ, ಆಮೇಲೆ ಅದನ್ನೇ ಮಾಡ್ತಾ ಇರ್ತೀವಿ. ಅದಕ್ಕೆ ಮನಸ್ಸಿನ ಒಂದು ಶಕ್ತಿ ಬೇಕಾಗುತ್ತದೆ. ಮನಸ್ಸಿಗೆ ಮತ್ತು ಬುದ್ಧಿಗೆ ಸದ್ವಿಚಾರಗಳು ಬೇಕಾಗುತ್ತವೆ. ಮನಸ್ಸಿನ ನಿಗ್ರಹ ಬೇಕಾಗುತ್ತದೆ. ಆದ್ದರಿಂದ ದಿವ್ಯತ್ರಯರ ಜೀವನವನ್ನು ಓದಿ ಆಸೆ ಕಡಿಮೆ ಮಾಡಿಕೊಳ್ಳಬೇಕು. ಶ್ರೀಮಾತೆಯವರ ಜೀವನದಲ್ಲಿ ಬಂದಂತಹ ಒಂದು ಘಟನೆ, ನಾಟಕಗಳಲ್ಲಿ ಪಾತ್ರ ಮಾಡುತ್ತಿದ್ದ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲರೂ ತುಚ್ಛವಾಗಿ ಕಾಣುತ್ತಿದ್ದರು. ಅವರ ಬಗ್ಗೆ ದೋಷಪೂರಿತವಾದ ಮಾತುಗಳನ್ನು ಆಡುತ್ತಿದ್ದರು. ಅವರಿಗೆ ದುಃಖವಾಗುವಂಥ ಮಾತುಗಳನ್ನು ಆಡುತ್ತಿದ್ದರು. ಅದಕ್ಕೆ ಶ್ರೀಮಾತೆಯವರು ಅವರ ಬಗ್ಗೆ ಸಾಂತ್ವನದ ಮಾತುಗಳನ್ನು ಹೇಳಿ, ಅವರು ಮಾಡುವ ಪಾತ್ರಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಅದು ಒಂದು ಕಲೆ, ಕಲಾದೇವಿಯನ್ನು ನೀವು ಪೋಷಿಸಿ ಆರಾಧಿಸುವವರು ನೀವು ಎಂದು ಸಮಾಜಕ್ಕೆ ಒಳ್ಳೆಯ ನೀತಿಗಳನ್ನು ತಿಳಿಸುವವರು, ಅದಕ್ಕೆ ನೀವು ಹೆಮ್ಮೆ ಪಡಬೇಕು. ಆದ್ದರಿಂದ ಮನಸ್ಸನ್ನು ನೊಂದುಕೊಳ್ಳಬಾರದು ಎಂದು ಒಳ್ಳೆಯ ಮಾತುಗಳನ್ನು ಮಾತಾಜಿ ಅವರಿಗೆ ಹೇಳ್ತಾ ಇದ್ದರು. ಇದು ಒಂದು ಘಟನೆ ಬಂದಂಥದ್ದು.